ಪರಿಮಳ ಪತ್ರಭುಜಮಹಾಯತ ಭಾಗಃ ನೈವೇದ್ಯಂ ನಿವೇದಯಾಮಿ ಸಮಸ್ತ. ಮಹಾಮಂಗಲ ನೀರಾಜನ್ ದಶಂ ನೀರಾಜ.
ನೆಚ್ಚಿನ ನಾಯಕರಾದಂಥ ಮಾಜಿ ಶಾಸಕರು ಸುರೇಶ್ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು ಹಾಗೂ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದು. ಆದ್ದರಿಂದ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಹಾಗೂ ಸುರೇಶ್ ಗೌಡರ ಹಿತೈಷಿಗಳು ಭಾಗವಹಿಸಿದ್ರು. ಅವರೆಲ್ಲರಿಗೂ ವಂದಿಸುತ್ತಾ ಈ ಬಾರಿ ಸುರೇಶ್ ಗೌಡರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಟ್ಟು ಕಾಪಾಡಲಿ ಎಂದು ನಮ್ಮಲ್ಲಿ ಕೇಳ್ತೀವಿ.
ಶಾಸಕರಾದಂಥ ಸುರೇಶ್ ಗೌಡ್ರವರ ಹುಟ್ಟುಹಬ್ಬ ಇವತ್ತು ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಹಣ್ಣು ಹಪ್ಪಳಗಳನ್ನು ವಿತರಣೆ ಮಾಡೋಕ್ಕೆ ನಾವೆಲ್ಲ JDS ಮುಖಂಡರು ಹಾಗೂ ಅವರ ಕಾರ್ಯಕರ್ತರೆಲ್ಲ ಬಂದಿದ್ವಿ. ಹಾಗೂ ಒಂದು ಕಡೆ ಸುರೇಶ್ ಗೌಡ್ರವರ ಮನೆ ಮುಂದೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಹಾಗೂ ಈ ಎಲ್ಲದಕ್ಕೂ ಒಳ್ಳೆಯ ಇದಾಗಿ ಸುರೇಶ್ ಗೌಡ್ರಿಗೆ ಮುಂದಿನ ದಿನಗಳಲ್ಲಿ 1 ಲಕ್ಷ ಲೀಡಲ್ಲಿ ಗೆಲುವನ್ನು ತಂದುಕೊಟ್ಟು ಒಳ್ಳೆಯ ರಾಜ್ಯದಲ್ಲಿ ಮಿನಿಸ್ಟರ್ ಆಗ್ಬೇಕಂತ ಅಲ್ಲಿ ನಮ್ಮಲ್ಲಿ ಎಲ್ಲರ ಕೋರಿಕೆ.
ಆಸ್ಪತ್ರೆ ಎಲ್ಲ
ಓಂ ಶ್ರೀ ಗುರುದೇವ ನಮಃ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ಗಣಪತೇ ನಮಃ. ಹೇರಂಬಂ ನಮಃ. ಸಂಕಷ್ಟ ನಿವಾರಣೆ ವಕ್ರತುಂಡ ಮಹಾಕಾಯ ವಿಘ್ನನಾಶಾಯ ವಿಕಟಾಯ ಓಂ
ಸುರೇಶ್ ಗೌಡ, ಗೀತಾ,
ಗೀತಾ ನಾಮಸ್ಯ
ವಿಶಾಖ ನಕ್ಷತ್ರ, ತುಲಾರಾಶಿ, ನಿಂಗಮ್ಮ, ಸೌಭಾಗ್ಯ, ಸಾಕುಟುಂಬ.
ಪೂಜೆ ಮಾಡು
ನಿಮ್ಮಣ್ಣಿದ್ದೇವೆ ನಾವು.
ಅವನು ಕಣಪುರ ನಮ್ಮ ಅಕ್ಕ ಆಮೇಲೆ 6 ತಿಂಗಳು ಇಲ್ಲೇ, 6 ತಿಂಗಳು ನಾ
ಇವರು ಇಲ್ಲಿ
ಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಮನೋಜ ಬುದ್ಧಿಮತಿ ಮನುಷ್ಯ ಮಾತಾತ್ಮನ ವಾನರ ಐಶ್ವರ್ಯ ದೇವಸ್ತು ಪ್ರಾಪ್ತಿ ರಸ್ತು.
ಮಾಡ್ತೀನಿ. ನೀನು ಬರ್ತೀನಿ, ಫೋನ್ ಮಾಡಿ ಬರಲ್ಲ ಎತ್ತೋದೇ ಇಲ್ಲ. ಆಗ್ಲೇಬೇಕು.
ಹಾಂ, ಇಲ್ಲಿಂದ ಇಲ್ಲಿ ಬರ್ತೀನಿ, ಇಲ್ಲ
ಬೆಳಗ್ಗೆ ಮುಂದೆ ಬರ್ತೀರಿ.
ಹಾಂ ಹಾಂ ಹಾಂ.
ತುಂಬಾ ಒಳ್ಳೇದೇ ಮದುವೆ ಅವನು.
ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಶ್ರೀರಾಮ್.
ಈ ಕಡೆ ನೋಡಿ.
Okay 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 okay.
ಮುಂದೆ ಮುಂದೆ.
ಹಾಕಿ ಹಾಕಿ ಹಾಕಿ.
बोलो भारत माता की।
ಸುರೇಶ್ ಗೌಡಕ್ಕೆ.